Everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಿನ್ನೆ ವೀಲ್ ವೀಲ್ ಡಿಸೈನಲ್ಲಿ ನಾನು ಬಟನ್ ಹೋಲ್ ಸ್ಟಿಚ್ಚನ್ನು ಯಾವ ರೀತಿ ಹಾಕೋದು ಅಂತ ಕೇ ತೋರಿಸ್ಕೊಟ್ಟಿದ್ದೆ. ಈಗ ಇನ್ನರ್ ವೀಲ್ ಬಟನ್ ಹೋಲ್ ಸ್ಟಿಚ್ಚಿಗೂ ಔಟರ್ ವೀಲ್ ಬಟನ್ ಹೋಲ್ ಸ್ಟಿಚ್ಚಿಗೂ ಇರುವಂಥ ವ್ಯತ್ಯಾಸನ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಿದ್ದೀನಿ. ಹಾಗಿದ್ರೆ ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತಾ, ಈಗ ಡಬಲ್ ವೀಲ್ ಡಬಲ್ ವೀಲ್ ಅಂತಂದಾಗ ನೋಡಿ ತೋರಿಸ್ಕೊಡ್ತೀನಿ. ಇದು ಒಂದು ರೌಂಡ್ ವೀಲ್ ಆದರೆ ಇದ್ರ ಜೊ ಜೊತೆಗೆ ನಮಗೆ ಒಂದು ಸಣ್ಣ ವೀಲ್ ಬರುತ್ತೆ. ಇದನ್ನು ನಾವು ಇದರಲ್ಲಿ ಎರಡು ವಿಧ ಬರುತ್ತೆ, ಇನ್ನರ್ ಇನ್ನರ್ ವೀಲ್ ಡಿಸೈನು ಮತ್ತು ಔಟರ್ ವೀಲ್ ಡಿಸೈನ್ ಅಂತೇಳಿ. ಅಂದರೆ ಒಳಗಡೆಯಿಂದ ಯಾವ ರೀತಿ ಬಟನ್ ಹೋಲ್ ಸ್ಟಿಚ್ಚನ್ನು ಹಾಕೋದು ರೌಂಡ್ ಶೇಪಲ್ಲಿ ಅಂತೇಳಿ, ಇನ್ನೊಂದು ಹೊರಗಡೆಯಿಂದ ಯಾವ ರೀತಿ ರೌಂಡ್ ಶೇಪಲ್ಲಿ ಅಂತ ಹಾಕುವಂಥದ್ದನ್ನು ತೋರಿಸು ತೋರಿಸ್ಕೊಡುವಂಥದ್ದು. ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ ಅಲ್ಲ. ಯಾವ ರೀತಿ ವಿಡಿಯೋನ inner wheel button hole stitch ಅಂತ ಹೇಳ್ತೀವಿ. ನೋಡಿ, ಇಲ್ಲಿ ಒಂದು ಲಾಕನ್ನು ಮಾಡ್ಕೋಬೇಕು. ಲಾಕನ್ನು ಮಾಡ್ಕೊಂಡಿದ್ದಾದ ನಂತರ ನೋಡಿ ಇಲ್ಲಿಂದ ತೆಗೆದು ಇಲ್ಲಿ ಇಲ್ಲಿ ನೋಡಿ ಈ ರೀತಿ ಲಾಸ್ಟಿಗೆ ಎಳ್ಕೋಬೇಕು. ಎಳ್ಕೊಂಡೊಂದು ಲಾಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಪಕ್ಕದಲ್ಲೇ ಒಂದು ಪುಟಾಣಿ ಲಾಕ್ ಮಾಡ್ಕೋಬೇಕು. ಅದು ಸುತ್ತ ಗಂಟಂಗೆ ಬರುತ್ತಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ನೋಡಿ ಈ ರೀತಿ ಎಳ್ಕೊಂಡು ಇಲ್ಲಿ ಲಾಕ್ ಮಾಡ್ಕೊಳ್ಳಿ. ಪುನಃ ಪಕ್ಕದಲ್ಲೇ ಒಂದು ಪುಟಾಣಿ ಲಾಕು, ಇದನ್ನು ಈ ರೀತಿ ಪುನಃ ಎಳ್ಕೋಬೇಕು. ಈ ಎಡಗೈಲಿರುವಂಥ ದಾರ ಏನಿದೆಯಲ್ಲ ಅದನ್ನು ನಾವು ನೋಡಿ ಇದಾಯ್ತಾದ್ಮೇಲೆ ಪಕ್ಕದಲ್ಲಿ ಒಂದು ಪುಟಾಣಿ ಲಾಕನ್ನು ಮಾಡ್ಕೊಳ್ಳೋಣ. ಮಾಡಾದ ನಂತರ ನೋಡಿ ಇನ್ನು ಸುತ್ತ ಯಾವ ರೀತಿ ಇದೆ ನೋಡಿ, ಆ ರೀತಿ ನಾವು ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಸುತ್ತ ಇದೇನಾಗತ್ತೆ, ಇನ್ನರಲ್ಲಿ ಇನ್ನರ್ ರೌಂಡ್ ಶೇಪ್ ಇದೆಯಲ್ಲ, ಇನ್ನರ್ ರೌಂಡ್ ಶೇಪಲ್ಲಿ ಏನಾಗುತ್ತೆ ಗಂಟು ರೀತಿ ಬರುತ್ತೆ. ಅದೇ ಡಿಸೈನಾಗಿ ಚೆನ್ನಾಗಿ ಕಾಣಿಸುವಂಥದ್ದು. ನೋಡಿ ನಾವು ಪಕ್ಕದಲ್ಲಿ ಒಂದು ಚಿಕ್ಕದು ಗಂಟು ಹಾಕ್ತೀವಿ ನೋಡಿ, ಅದು ಅದಾದ ನಂತರ ನಮಗೆ ಫುಲ್ಲು ಫಿನಿಶಿಂಗ್ ಆದ ನಂತರ ನಾವು ಅದಕ್ಕೆ ಒಂದು ಬಟನ್ಸ್ ಏನು ಹೇಳ್ತೀವಿ ಕುಂದನ್ಸು ಅಥವಾ ಒಂದು ಬೀಡನ್ನು ಹಾಕ್ಬಿಟ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವು ಹತ್ತತ್ರಕ್ಕಾದ್ರೂ ಹಾಕೋಬೋದು, ಇಲ್ಲ ತುಂಬ ಹತ್ರ ಆಗುತ್ತೆ ಅಂತಂದರೆ ಒಂದಷ್ಟು ಡಿಸ್ಟೆನ್ಸ್ ಬಿಟ್ಟು ನಾವು ಈ ಬಟನ್ ಹೋಲ್ ಸ್ಟಿಚ್ಚನ್ನು ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಹಿಂಗೆ ಬಿಟ್ಬಿಟ್ಟಾಗ ಈ ರೀತಿ ಅದು ವಾಪಸ್ ತಗೊಂಬಿಡ್ಬೇಕು. ತಗೊಂಡು ಫಸ್ಟಿಂದನೇ ಮಾಡ್ಕೊಳ್ಳಿ. ಯಾಕೆ ಅಂದಾಗ ಕಟ್ ದಾರ ಬಿಟ್ಟು ತಿ ಪುನಃ ಅದನ್ನು ಇದು ಮಾಡೋ ಬದಲು ಒಂದು ಹೊಲಿಗೆ ಎಕ್ಸ್ಟ್ರಾ ಹಾಕಬೇಕಾಗತ್ತೆ ಅಷ್ಟೇ, ನೀಟಾಗಿ ಬರುತ್ತೆ. ನೋಡಿ ಎಡಗೈಯಲ್ಲಿರುವಂಥ ದಾರವನ್ನು ಎಳ್ಕೋಬೇಕಾಗತ್ತೆ. ಕಾಣಿಸ್ತಿದೆಯಾ ನೋಡಿ. ಈಗ ಇದನ್ನು ಇಲ್ಲಿಂದ ಹಾಕಿ ದಾರನ ತಂದು ವಾಪಸ್ ಅಲ್ಲಿಗೆ ಎಳ್ಕೋಬೇಕು. ಎಳ್ಕೊಂಡಿದ್ದಾದ ನಂತರ ಪಕ್ಕದಲ್ಲೊಂದು ಚೈನನ್ನು ಹಾಕೊಳ್ಳೋದು. ನಮಗೆ ಅಲ್ಲೂ ಅಷ್ಟೇ ಚಿಕ್ಕದಾಗಿ ಚೈನ್ ಬೇಕು ಅಂದರೂ ಓಕೆ, ಇಲ್ಲ ದೊಡ್ಡದಾಗಿ ಬೇಕು ಅಂತಂದರೂ ಓಕೆ. ನಾನು ಎರಡೂ ರೀತಿಲೂ ನಿಮಗೆ ತೋರಿಸ್ತಿದ್ದೀನಿ. ಸ್ಟಾರ್ಟಿಂಗಲ್ಲಿ ನಾನು ಸ್ವಲ್ಪ ಚಿಕ್ಕದಾಗಿ ಮಾಡಿದ್ದೆ ನೋಡಿ, ಅಬ್ಸರ್ವ್ ಮಾಡಿ. ಈ ರೀತಿ ಬೇಕಾದರೂ ಹಾಕ್ಬೋದು, ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಪಕ್ಕದಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಬಿಟ್ಟು ನಾವು ಆ ರೀತಿ ಬೇಕಾದ್ರೂ ತಗೋಬೋದು. ಯಾವ ರೀತಿ ಮಾಡಿದ್ರೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ನೋಡಿ ಎಷ್ಟು ನೀಟಾಗಿ ಬಂತು ಅಂತ. ಈಗ ಪಕ್ಕದಲ್ಲೇ ನೋಡಿ ಇಷ್ಟು ಹಾಕ್ಬಿಟ್ಟು ಪುನಃ ಇದು ಒಂದು ಚೈನನ್ನು ತಂದು ಅದನ್ನು ವಾಪಸ್ ತಗೊಂಡೋಗಿ ಹಾಕುವಂಥದ್ದೇ ಬಟನ್ ಹೋಲ್ ಸ್ಟಿಚ್ಚು. ತುಂಬಾ ಶೇ ಡಿಸೈನ್ಸ್ ಇದೆ ಇದರಲ್ಲಿ, ತುಂಬಾ ಇದೆ. ಇನ್ನೂ ನಾನು ತೋರಿಸ್ಕೊಡ್ತಾ ಹೋಗ್ತೀನಿ, ಮಿಸ್ ಮಾಡ್ದಂತೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂತೆ ನೋಡಿ ಅಂತ ಹೇಳ್ತಾ ನೋಡಿ. ಇಲ್ಲಿ ನಾನು ಇದರಲ್ಲಿ ಎರಡು ವಿಧಾನ ನಾನು ತೋರಿಸ್ಕೊಟ್ಟಿದ್ದೀನಿ, ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ, ಹೇಳ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಫುಲ್ ಆದ ನಂತರ ನಾನು ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ ನೋಡಿ. ಇಲ್ಲಿ ಇದಾಯ್ತಲ್ವ, ಈಗ ಲಾಸ್ಟ್ ಕಂಬನ ಹಾಕಿ ಅದನ್ನು ವಾಪಸ್ ಅಲ್ಲಿಗೆ ತಗೊಂಡು ಹೋಗಿಬಿಟ್ಟು ಅಲ್ಲಿ ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೊಂದು ಎಂಡು ನಾಟನ್ನು ಕೊಡಬೇಕಲ್ಲ, ಎಂಡು ನಾಟನ್ನು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಯಾವತ್ತೂ ನಾವು ಏನೇ ಸ್ಟಿಚ್ ಮಾಡಿದ್ರೂ ಅದು ಯಾವುದೇ ಮುಖ್ಯ ಆಗಲ್ಲ, ಅದೆಲ್ಲ ಮುಖ್ಯವಾಗಿ ನಿಂತಿರೋ ಅಂಥದ್ದೇ ನಮಗೆ ಎಂಡು ನಾಟಿನ ಮೇಲೆ ಅಂತ ಹೇಳ್ತಾ ನೋಡಿ ಎಂಡು ನಾಟಿ ಇಲ್ಲಿ ಆಗಿದೆ. ಈಗ ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ಎರಡು ಥರ ಅಂತ ಹೇಳಿದ್ನಲ್ಲ ನಾನು, ನೋಡಿ ತೋರಿಸ್ತೀನಿ. ಇಲ್ಲಿ ಎರಡು ಥರ ಅಂತ ಹೇಳಿದ್ನಲ್ಲ, ಇಲ್ಲಿ ನೋಡಿ ಇದು ಚಿಕ್ಕ ಚಿಕ್ಕ ಗಂಟಾಗಿ ಹಾಕಿರುವಂಥದ್ದು. ನಾನು ನಾನು ಇಲ್ಲಿ ಸ್ಪೇಸನ್ನು ಬಿಡದೆ ಪಕ್ಕದಲ್ಲೇ ಚಿಕ್ಕದಾಗಿ ಒಂದು ಲಾಕನ್ನು ಮಾಡಿ ಹಾಕಿರುವಂಥದ್ದು. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಸ್ವಲ್ಪ ನಮಗೆ ಲೆಂತು ಸ್ಪೇಸ್ ಬಿಟ್ಟಿದ್ದೀನಿ ನಾನು. ನೋಡಿ ನಿಮಗೆ ಈ ಥರ ಬೇಕಂತಂದ್ರೂ ಈ ಥರನ ಮಾಡ್ಕೋಬೋದು, ಇಲ್ಲ ನಮಗೆ ಡಿಸ್ಟೆನ್ಸ್ ಬೇಕು ಜಾಸ್ತಿ ಹತ್ತತ್ರ ಆಗುತ್ತೆ ಅಂದರೆ ನೀವು ಈ ರೀತಿನೂ ಮಾಡ್ಕೋಬೋದು. ಇದನ್ನು ಇದನ್ನು inner wheel button hole stitch ಅಂತ ಕರಿತೀವಿ. ಇನ್ನರ್
ವೀಲ್ ಬಟನ್ ಹೋಲ್ ಸ್ಟಿಚ್ಚನ್ನು ಈಗ ನೋಡಿದ್ರಲ್ವ, ಈಗ ಔಟರ್ ವೀಲ್ ಬಟನ್ ಹೋಲ್ ಸ್ಟಿಚ್ಚನ್ನು ಈಗ ನೋಡಿ ಯಾವ ರೀತಿ ಬರುತ್ತೆ ಅಂತ ಕೊನೆವರೆಗೂ ವಿಡಿಯೋನ ನೋಡಿ. ಈ ವಿಡಿಯೋನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಪ್ರೊಫೆಷನಲ್ ಆಗಿ ನೀವು ಸ್ಟಿಚ್ ಮಾಡುವಾಗ ತುಂಬಾ ಚೆನ್ನಾಗಿ ನಿಮ್ಗೆ ಅರ್ಥ ಆಗುತ್ತೆ ಮತ್ತು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ
ಕೊಡ್ತೀನಿ. ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ, ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತಾ ಈಗ ಇದಕ್ಕೊಂದು ಡಿಸೈ ಮಾರ್ಕನ್ನು ನಾವು ಡ್ರಾ ಮಾಡ್ಕೋಬೇಕಾಗತ್ತೆ. ನೋಡಿ ರೌಂಡ್ ಮಾರ್ಕು ವೀಲ್ ರೀತಿ ಒಂದು ಮಾರ್ಕನ್ನು ಮಾಡ್ಕೊಳ್ಳೋದು. ಮಾಡ್ಕೊಂಡಿದ್ದಾದ ನಂತರ ಅದರೊಳಗೊಂದು ಸಣ್ಣ ವೀಲ್ ಇದಿಷ್ಟನ್ನು ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊಂಡು ಎರಡಲ್ಲೇ ಆ್ಯಸ್ ಈ ಆ್ಯಸ್ ಯೂಸಲ್ ಕಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈಗೇನು ಮಾಡಬೇಕು ನೋಡಿ, ನಾನು ಈಗ ನೋಡಿ ಇಲ್ಲಿಂದ ಲಾಕ್ ಮಾಡಿಕೊಂಡು ಇಲ್ಲಿಂದ ವಾಪಸ್ ತಗೋಬೇಕು.
ಇಲ್ಲಿ ತಗೊಂಡಿದ್ದಾದ ನಂತರ ಇದನ್ನು ಇಲ್ಲಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಾದ ನಂತರ ಇಲ್ಲಿ ಇಲ್ಲಿ ಸ್ಪೇಸನ್ನು ಕೊಡಬೇಕಾಗತ್ತೆ. ಇಲ್ಲೊಂದು ಚೈನನ್ನು ಹಾಕಿ ಇಲ್ಲಿ ಪಕ್ಕಕ್ಕೆ ಹಾಕೊಳ್ಳಿ. ಇದಕ್ಕೂ ನಿನ್ನೆ ನಾನು ತೋರಿಸಿದಂಥ ಏನು ಹೇಳ್ತೀವಿ ಇನ್ನರ್ ವೀಲ್ ಬಟನ್ ಹೋಲ್ ಸ್ಟಿಚ್ಗೂ ನೋಡೋದಕ್ಕೆ ತುಂಬಾ ವ್ಯತ್ಯಾಸ ಕಾಣಿಸುತ್ತೆ, ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಇದನ್ನು ಯಾವ್ಯಾವ ಟೈಮಲ್ಲಿ ಅಪ್ಲೈ ಮಾಡ್ಕೋಬೇಕು ಆ ಟೈಮಲ್ಲಿ ನೀವು ಅಪ್ಲೈ ಮಾಡಿಕೊಂಡ್ರೆ ಡಿಸೈನಲ್ಲಿ ತುಂಬಾ ಚೆನ್ನಾಗಿ ಡಿಸೈನ್ಗಳು ಬರತ್ ಬರ್ತವೆ. ನೋಡಿ ನೋಡಿ ಇಲ್ಲಿಂದ ಎಳ್ಕೋಬೇಕು. ಎಳ್ಕೊಂಡಾದ ನಂತರ ಇಲ್ಲಿಗೆ ಹಾಕೋಬೇಕು. ಕಾಣಿಸ್ತಿದೆಯಾ? ಪುನಃ ವಾಪಸ್ ತರಬೇಕು. ಪುನಃ ಅಲ್ಲಿಂದ ಅಲ್ಲೊಂದು ಚೈನ್ ಹಾಕಿ ಅಲ್ಲೊಂದು ಸ್ಪೇಸನ್ನು ಕೊಟ್ಟು, ನಿಮಗೆ ಚಿಕ್ಕ ಸ್ಪೇಸ್ ಕೊಟ್ಟು ಕೊಟ್ಟು ಮಾಡ್ಕೋತೀನಿ ಅಂದರೂ ಓಕೆ, ಇಲ್ಲ ದೊಡ್ಡದಾಗಿ ಇದೇ ರೀತಿ ಸ್ಪೇಸನ್ನು ಕೊಡ್ತೀವಿ ಅಂದ್ರೂ ಒಂದೊಂದು ಒಂದೊಂದು ರೀತಿಯಲ್ಲಿ ಡಿಸೈನ್ ಕಾಣಿಸ್ತವೆ. ನೋಡಿ, ಇಲ್ಲಿಂದ ತಗೊಂಡು ತಗೋಬೇಕು. ತಗೊಂಡಿದ್ದಾದ ನಂತರ ಲೈನ್ಸನ್ನು ಹಾಕಿ ಪುನಃ ಅದರೊಳಗಡೆಯಿಂದ ದಾರನ ತಂದು ಅದನ್ನು ವಾಪಸ್ ತರಬೇಕು. ನೋಡಿ, ಇದಕ್ಕೂ ಇನ್ನರ್ ವೀಲ್ ಬಟನ್ ಹೋಲ್ ಸ್ಟಿಚ್ಗೂ ವ್ಯತ್ಯಾಸ ಏನು ಅಂತ ಹೇಳ್ತೀನಿ ನಾನು ನಿಮಗೆ. ನೋಡಿ ನೋಡಿ ಇದೇ ರೀತಿ ಸರ್ಕಲ್ ಫುಲ್ಲು ನಾವು ಹಾಕ್ಕೊಂಡು ಬರಬೇಕಾಗತ್ತೆ. ನೋಡಿ, ಸರ್ಕಲ್ ಫುಲ್ಲು ಇದನ್ನು ಹಾಕಿ ಅಲ್ಲಿ ಪಕ್ಕದಲ್ಲಿ ಸ್ಪೇಸನ್ನು ಕೊಟ್ಟು ಇದನ್ನು ಅಷ್ಟೇ ಇಲ್ಲೇ ತರಬೇಕು. ತಂದು ವಾಪಸ್ ಹೋಗಿ ಪುನಃ ಪಕ್ಕದಲ್ಲಿ ಒಂದು ಚೈನ್ ಸ್ಪೇಸ್ ಕೊಡಬೇಕಾಗತ್ತೆ. ಇದನ್ನು ಕೊಟ್ಟು ಪುನಃ ನೋಡಿ, ಆ್ಯಸ್ ಯೂಸಲ್ ಫುಲ್ಲು ಡಿಸೈನ್ ಇದೇ ರೀತಿ ಬರುತ್ತೆ. ಇದರಲ್ಲಿ ಏನು ಟಿಪ್ಸ್ ಅಂತಂದರೆ, ನೀವು ಎಡಗಡೆಯಲ್ಲಿರುವಂಥ ಕೈಯಲ್ಲಿರುವಂಥ ದಾರವನ್ನು ಲೂಸ್ ಬಿಡಬಾರ್ದು. ಲೂಸ್ ಬಿಟ್ಟರೆ ನಮಗೆ ಅದು ಡಿಸೈನ್ ಬರೋದಿಲ್ಲ. ಅದಕ್ಕೋಸ್ಕರ ಆ ತಪ್ಪನ್ನು ನೀವು ಮಾಡಲೇಬಾರ್ದು. ಎಡಗೈಯಲ್ಲಿ ಮಾಡುವಂಥ ಏನು ದಾರನ ಕೊಡ್ತಾ ಇದ್ದೀರಲ್ಲ, ಆ ಲೂಸ್ ಬಿಡುವಂಥ ತಪ್ಪನ್ನು ನೀವು ಮಾಡಲೇಬಾರ್ದು. ನೋಡಿ, ನಾವು ಈ ದಾರನ ಇಲ್ಲಿ ಸೇರಿಸಿ ಇಲ್ಲಿ ವಾಪಸ್ ಇಲ್ಲಿ ಎಳ್ಕೊಂಡಾಗ ನಮಗೆ ಲೆಫ್ಟ್ ಹ್ಯಾಂಡಲ್ಲಿರುವಂಥ ಕೈ ದಾರ ನಮಗೆ ಫಿಟ್ಟಾಗಿರಬೇಕಾಗತ್ತೆ. ಹಂಗನ್ಬಿಟ್ಟು ಜಾಸ್ತಿ ಎಳಿಕೆ ಹೋಗಬೇಡಿ, ದಾರ ಕಿತ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡಿ, ಯಾಕೆ ಅಂದರೆ ಸಿಲ್ಕ್ ಥ್ರೆಡ್ಡು ತುಂಬಾ ಸೂಕ್ಷ್ಮವಾಗಿ ಇರುತ್ತೆ. ನೋಡಿ, ಕಾಣಿಸ್ತಿದೆ ಅಲ್ವಾ? ಈಗ ಡಿಸೈನ್ ಯಾವ ರೀತಿ ಬಂದಿದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕಾಗತ್ತೆ. ಈ ಮಧ್ಯದಲ್ಲಿರುವಂಥ ಏನಿದೆಯಲ್ಲ ಅಲ್ಲಿಗೆ ಒಂದು ಚೈನ್ ಸ್ಟಿಚ್ ಬೇಕಂದರೆ ಹಾಕಿ ಬೇರೆ ಥ್ರೆಡ್ಡಲ್ಲಿ ನಾವು ಅಲ್ಲಿಗೆ ಒಂದು ದಪ್ಪನಾಗಿರುವಂಥ ಬೀಡು ಅಥವಾ ಸ್ಟೋನನ್ನು ಪೇಸ್ಟ್ ಮಾಡಿದ್ರೆ ಡಿಸೈನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದರಲ್ಲೂ ಅಷ್ಟೇ ನಮ್ಗೆ ಇಷ್ಟೊಂದು ಸ್ಪೇಸ್ ಪಕ್ಕ ಪಕ್ಕ ಬಿಟ್ಟಿದ್ದೀನಲ್ಲ, ನೀವು ಅಷ್ಟು ಸ್ಪೇಸ್ ಬಿಡದಂತನೂ ಹತ್ರದಲ್ಲೇ ನೀವು ಹಾಕ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಆ ಥರ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ಹಾಕಿ ಪಕ್ಕದಲ್ಲಿ ಒಂದು ಚೈನನ್ನು ಹಾಕಿ ಪುನಃ ಅಲ್ಲಿ ಒಂದು ದಾರನ ತಂದು ನೋಡಿ ವಾಪಸ್ ತಂದು ಇಲ್ಲಿಂದ ಇಲ್ಲಿಗೆ ಕವರ್ ಮಾಡಿ ಇಲ್ಲಿಗೊಂದು ನೋಡಿ ಇಲ್ಲಿಗೊಂದು ಸ್ಟಿಚ್ಚನ್ನು ಹಾಕ್ಬಿಟ್ಟು ಒಂದು ಎಂಡ್ ಲಾ ಲಾಕನ್ನು ಕೊಡಬೇಕಾಗತ್ತೆ. ಎಂಡ್ ಲಾಕ್ ಆದ ನಂತರ ನೋಡಿ ಎಂಡ್ ಲಾಕ್ ಮಾಡೋದನ್ನು ತುಂಬ ಚೆನ್ನಾಗಿ ನೀವು ಕಲ್ತ್ಕೋಬೇಕಾಗತ್ತೆ. ನೋಡಿ ಇವೆರಡು ದಾರದೊಳಗಡೆಯಿಂದ ಈ ಎರಡು ದಾರನ ಎಳ್ಕೊಂಡು ಇಲ್ಲಿ ಲಾಕನ್ನು ಈ ರೀತಿ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಬೇಕಂತಂದರೆ ಇಲ್ಲಿ ಚೈನ್ ಸ್ಟಿಚ್ಚನ್ನು ಆ್ಯಡ್ ಮಾಡ್ಕೋಬೋದು. ನೋಡಿ ಈ ರೀತಿ ಚೈನ್ ಸ್ಟಿಚ್ಚನ್ನು ಹಾಕ್ಬೋದು ಬೇಕಂದರೆ. ಇಲ್ಲ ಬೇಡ ಅಂತಂದ್ರೆ ಅಲ್ಲಿಗೊಂದು ದೊಡ್ಡದಾಗಿರುವಂಥ ಸ್ಟೋನನ್ನು ಪೇಸ್ಟ್ ಮಾಡ್ಕೊಂಡ್ರೂ ಆಗುತ್ತೆ. ಈ ಈ ರೀತಿ ನೀವು ಅಗಲವಾಗಿ ನಾವು ಈ ರೀತಿ ಮಾಡಿದಾಗ ಚೈನ್ ಸ್ಟಿಚ್ ಅವಶ್ಯಕತೆ ಇದೆ. ಇಲ್ಲ ನಾವು ನಾನು ನಿನ್ನೆ ವಿಡಿಯೋದಲ್ಲಿ ತೋರಿಸ್ಕೊಟ್ಟಾಗೆ ಚಿಕ್ಕದಾಗಿ ನೀವು ಸ್ಪೇಸ್ ಕೊಡದೆ ನೀವು ಮನೆಯನ್ನು ಬಿಟ್ಟು ಬಿಡದೆ ಮಾಡಿದರೆ ನಿಮಗೆ ಈ ಚೈನ್ ಸ್ಟಿಚ್ ಅವಶ್ಯಕತೆ ಇರೋದಿಲ್ಲ. ಅದೇ ಹತ್ತತ್ರಕ್ಕೆ ಬಂದಿರೋದ್ರಿಂದ ನಿಮಗೆ ಅದು ಕವರ್ ಆಗಿರುತ್ತೆ. ಅದೇ ಹತ್ತತ್ರಕ್ಕೆ ಬಂದಿರೋದ್ರಿಂದ ನಿಮಗೆ ಕವರ್ ಆಗಿರುತ್ತೆ. ನೋಡಿ ಈಗ ಇದು ಫುಲ್ ಫಿನಿಶಿಂಗ್ ಬಂತು. ನೀವು ಈ ರೀತಿಯೂ ಬೇಕಾದರೂ ಮಾಡಿಕೊಂಡು ನಂತರ ಇದಕ್ಕೆ ಒಂದು ದೊಡ್ಡದಾಗಿರುವಂಥ ಸ್ಟೋನನ್ನು ಪೇಸ್ಟ್ ಮಾಡ್ಕೋಬೋದು. ಇದಕ್ಕೊಂದು ಎಣ್ಣಾಟನ್ನು ಕೊಡಬೇಕು. ಇಲ್ಲ ನಮಗೆ ಸ್ಟೋನ್ ಬೇಡ ಅಂತಂದರೆ ಬೇರೆ ಕಲರ್ ಥ್ರೆಡ್ಡಿಂದ ನೀವು ಇದಕ್ಕೆ ಒಂದು ಚೈನ್ ಸ್ಟಿಚ್ಚಲ್ಲೇ ಡಿಸೈನನ್ನು ಫಿಲ್ ಮಾಡ್ಕೋಬೋದು. ನೋಡಿ ಈ ರೀತಿ ಕಾಣಿಸುತ್ತೆ, ನೋಡಿದ್ರಲ್ಲ.
ಒಂದೇ ವಿಡಿಯೋದಲ್ಲಿ ಎರಡು ಡಿಸೈನನ್ನು ತೋರಿಸ್ಕೊಟ್ಟಿದ್ದೀನಿ ಮತ್ತು ಇವೆರಡರ ನಡುವಿನ ವ್ಯತ್ಯಾಸ ಏನು ಅಂತ ಈಗ ನೀವು ಚೆನ್ನಾಗಿ ತಿಳ್ಕೊಂಡಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಮುಂದಿನ ಇನ್ನೂ ಇಂಟ್ರೆಸ್ಟಿಂಗ್ ಆರಿ ವರ್ಕ್ ವೀಡಿಯೋಸ್ಗಳಿಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಕೊನೆವರೆಗೂ ನಮ್ಮ ವೀಡಿಯೋಸನ್ನು ನೋಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ಒಂದು ಇಂಟರೆಸ್ಟಿಂಗ್ ವೀಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ friends. Thank you for watching. Thank you.